ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಒಂದು ಅಫಿಷಿಯಲ್ ಪ್ರೋಗ್ರಾಮ್ ಇದು.
ಓಕೆ.
ಯಾಕಂತಂದರೆ ಇಡೀ ಇಂಡಿಯಾದಲ್ಲಿ ಅವರು ಪಾದಯಾತ್ರೆ ಮಾಡ್ತಾವ್ರೆ.
ಪ್ರಜಾಧ್ವನಿ. ಹ್ಞೂ
ಆ ಒತ್ತಡದಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕದ ಎಲ್ಲ ನಾಯಕರು ಸೇರಿ ಇವರು ಬರಲೇಬೇಕು ಅಂತ ತೀರ್ಮಾನ ತಗೊಂಡು ಅವ್ರು ಕರೆಸಿದ್ದಾರೆ.
ಹ್ಞೂ
ತುಂಬ ಜನಗಳಲ್ಲಿ ಒಳ್ಳೆ ಇಂಪ್ರೆಷನ್ ಬಿದ್ದಿದೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಓಕೆ. ಹ್ಞೂ ಅದೇ ಈಗ ಮಂಡ್ಯ ಜಿಲ್ಲೆನಲ್ಲಿ ಒಟ್ಟು
ಬೇರೆ ಏನು, ಮಂಡ್ಯ ಜಿಲ್ಲೆ ತುಂಬ ಚೆನ್ನಾಗಿದೆ.
ಹ್ಞೂ ಎಚ್ ಡಿ ಕುಮಾರಸ್ವಾಮಿ ಪ್ರಭಾವಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರ ವಿರುದ್ಧ.
ಈಗ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಮಾ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಅವ್ರ ಪಕ್ಷಕ್ಕೆ ಮುಖ್ಯಮಂತ್ರಿ ಆಗಿದ್ದರು, ಆಯಿತು ಅದೆಲ್ಲ.
ಹ್ಞೂ ಹ್ಞೂ ಓಕೆ.
ಈಗ ಏನಾಗಿದೆ,
ಹ್ಞೂ
ಅವ್ರ ಪಕ್ಷದ ಯಾವ ಥರ ಮಾಡ್ತಿದ್ದಾರೆ ಅದು ನಮಗೂ ಮಾಹಿತಿ ಇಲ್ಲ.
ಅವರು ಅಪಪ್ರಚಾರ ಮಾಡ್ತಾರೆ. ಅವರು ಸ್ಟಾರ್ ಚಂದ್ರು ಹೊಸಬ್ರು, ಕುಮಾರಸ್ವಾಮಿ ಅವರು ಮಣ್ಣಿನ ಮಗ, ಅವ್ರನ್ನ ಗೆಲ್ಲಿಸ್ಬೇಕು, ಅವ್ರ ಕಾಂಟ್ರಾಕ್ಟ್ರು ಅಂತ.
ಹ್ಞೂ ಎಲ್ಲ ಮಣ್ಣಲ್ಲೇ ಹುಟ್ಟಿರೋದು, ಎಲ್ಲ ಮಣ್ಣಲ್ಲೇ ಹೋಗೋದು,
ಅವ್ರ ಕಾಂಟ್ರಾಕ್ಟ್ರು ಅವ್ರ
ಅವರು ಕಾಂಟ್ರಾಕ್ಟ್
ಅದೇನು ಮಣ್ಣಿನ ಮಗ ಅಲ್ಲ.
ಕಾಂಟ್ರಾಕ್ಟು ಅವ್ರ ಕಾಂಟ್ರಾಕ್ಟ್ರುದಾರರು
ಕಾಂಟ್ರಾಕ್ಟ್ಗಾರ ಅವರು ಮಂಡ್ಯ
ಹಾಂ,
ಅವ್ರ ಕಾಂಟ್ರಾಕ್ಟ್ ಅವ್ರ ಕಾಂಟ್ರಾಕ್ಟ್ರುದಾರರು ಹಣ
ಮಂಡ್ಯ ಕಾಂಟ್ರಾಕ್ಟ್ಗಾರರು ಕರ್ಕೊಂಡಿದ್ದಾರೆ.
ಎಲ್ಲ ಕಾಂಟ್ರಾಕ್ಟ್ದಾರೆ.
ಕರ್ಕೊಬಂದಿದ್ದಾರೆ. ಹಾಂ.
ಕಾಂಟ್ರಾಕ್ಟು ಈಗ ನೀವು ಯಾವ contract?
ಹ್ಞೂ
P W D contract. ಈಗ ಈಗ ಮೀಡಿಯಾನೂ ಒಂದು ಕಾಂಟ್ರಾಕ್ಟೇ, ನೀವು ಸಂಬಳಕ್ಕೆ ತಾನೇ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹಾಂ.
ಅದರಲ್ಲಿ ಏನಿದೆ, ಎಲ್ಲ ಒಂದು ಉದ್ಯೋಗ ಮಾಡಬೇಕಲ್ಲ.
ಹ್ಞೂ ಹ್ಞೂ ಓಕೆ.
ಹಾಂ,
ಮುಸಲ್ಮಾನ್ ಮತದಾರರು ಛಿದ್ರ ಆಗಿದೆ.
ಮುಸಲ್ಮಾನ್ ಮತದಾರದು ಯಾಕೆ ಡೌಟ್ ಪಡ್ತಾ ಇದ್ದಾರೆ? ನಿಮ್ಮವ್ರದ್ದು ಸರಿ ಮಾಡಿರಿ, ನಿಮ್ಮ ಜನಾಂಗ ಸರಿ ಮಾಡಿ.
ಹ್ಞೂ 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 ಹ್ಞೂ
ಒಕ್ಕಲಿಗರದ್ದು ಎಸ್ ಸಿ ಎಸ್ ಟಿ ಬಡವ ಪಾಯಿ ಎಲ್ಲೂ ಹೋಯ್ತಾರೆ?
ಹ್ಞೂ
ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಎಲ್ಲೂ ಹೋಗಲ್ಲ. ಇವರೆಲ್ಲ ವೋಟ್ ಬ್ಯಾಂಕು ಕಾಂಗ್ರೆಸ್ಸು.
ಓಕೆ.
ಇವತ್ತು ನಾವು ಈ ಪಕ್ಷದಲ್ಲಿದ್ದೀವಿ, ನಾವು ಈ ಪಕ್ಷದ ಪರಾನೇ ಮಾತಾಡಬೇಕು.
ಹ್ಞೂ
ಆದರೆ ವಾಸ್ತವಾಂಶನೂ ಕರೆಕ್ಟಾಗಿದೆಯಲ್ಲ, ನಡೀತಾ ಇದೆಯಲ್ಲ, ಜನ ನೋಡ್ತಾವ್ರಲ್ಲ. ಈ ಸ್ಟಾರ್ ಚಂದ್ರ ಮೇಲೆ ಯಾಕೆ ದೂರ್ತೀರ?
ಅಲ್ಲ, ಕೆ ಆರ್ ಎಸ್ ಅಲ್ಲಿ ಎಂಬತ್ತಾರು ಅಡಿ ನೀರಿದ್ರೆ ನಾನು ನೀರು ಬಿಟ್ಟಿಲ್ಲ, ಬರಗಾಲ ಬಂದಿದೆ, ಕಾಂಗ್ರೆಸ್ ಮತ ಹಾಕ್ಬಾರ್ದು ಅಂದ್ಬಿಟ್ಟು ಅಪಪ್ರಚಾರ ಮಾಡ್ತಾರೆ.
ಈಗ ಕೆ ಆರ್ ಎಸ್ ಸುದ್ದಿ ಎತ್ತಾಗ ವಿಚಾರ ಗೊತ್ತಿಲ್ಲ.
ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ನಮ್ದು ಇಷ್ಟು ಹೆಕ್ಟರ್ ಇದೆ ಅಂತ ಅಂದ್ಬಿಟ್ಟು ನೀವು ಕಮ್ಮಿ ತೋರಿಸಿದ್ದೀರ ಆ ಟೈಮಲ್ಲಿ.
ಹ್ಞೂ ಹ್ಞೂ
ತಮಿಳ್ನಾಡವರು ಕರೆಕ್ಟಾಗಿ ಇಷ್ಟೇ ನಮ್ಮದು ಇಷ್ಟು ಸಾವಿರಾರು ಹೆಕ್ಟರ್ ಇದೆ ಅಂತ ಅಂದ್ಬಿಟ್ಟು ತೋರಿಸಿದ್ದಾರೆ. ಅವ್ರಿಗೆ ಜಾಸ್ತಿ ನೀರು ಕೊಡಿ ಅಂತ ಎಲ್ಲ ಕೋರ್ಟು ತೀರ್ಮಾನ ಹಂಗೆ ಕೊಡೋದು. ಇದೇನು ನನ್ನ ಮೂವತ್ತೈದು ವರ್ಷ ಮೂವತ್ತಾರು ವರ್ಷದಿಂದ ನೋಡ್ಕೊಂಬರ್ತಾ ಇದ್ದೀವಿ, ಅದು ಸತ್ಯ ಮಾತು.
ಓಕೆ.
ಹಾಂ
ತಾವು ಸಚಿವರು ತಮ್ಮ ಮನೆಗೆ ಭೇಟಿ ನೀಡಿದ್ರು, ಏನು ಉದ್ದೇಶ?
ಹಾಂ ಸಚಿವರು ಏನಂತಂದರೆ, ಅವರು ಗಣ್ಯ ವ್ಯಕ್ತಿಗಳ ಮನೆಗೆ ಎಲ್ಲರ ಮನೆಗೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪಕ್ಷ ಗೆಲ್ಲಿಸ್ಬೇಕು ಅಂತ ಒಂದೊಂದು ಎಂ ಪಿ ಸೀಟು ಇಂಪಾರ್ಟೆಂಟ್ ಆಗಿದೆ.
ಹ್ಞೂ ಹ್ಞೂ
ಈಗ ಇವರು ಜಿಲ್ಲೆ ಮಂತ್ರಿ ಆಗಿದ್ದಾರೆ.
ಹ್ಞೂ
ಈ ಜಿಲ್ಲೆ ಮಂತ್ರಿ ಅಂತ ಅಂದ್ಬಿಟ್ಟು ಏಯ್ ಸುಮ್ಮನೆ ಇರಪ್ಪ.
ಹ್ಞೂ
ಜಿಲ್ಲೆ ಮಂತ್ರಿ ಆಗಿರೋದ್ರಿಂದ ಇವ್ರಿಗೆ ಜವಾಬ್ದಾರಿ ಇದೆ, ಆ ಕೆಲಸ ಮಾಡೋ ಕ್ವಾಲಿಟಿ ಇದೆ, ಆ ಬೇರೆಯವ್ರು ಕಲಿಬೇಕು ಅದನ್ನು.
ಹ್ಞೂ ಓಕೆ. ಕಳೆದ ವಿಧಾನಸಭೆಯಲ್ಲಿ ಅಣ್ಣವರು ಜೆ ಡಿ ಎಸ್, ತಮ್ಮವರು ಕಾಂಗ್ರೆಸ್.
ಜೋರಾಗಿ ಮಾತಾಡ್ರಿ.
ಕಳೆದ ವಿಧಾನಸಭೆಯಲ್ಲಿ ತ ಅಣ್ಣವರು ಜೆ ಡಿ ಎಸ್ ಅಲ್ಲಿದ್ದರು.
ಅಣ್ಣ ಅಣ್ಣ ಹತ್ತು ಹನ್ನೆರಡು ವರ್ಷ ಆಯಿತು ಬಂದು ಜೆ ಡಿ ಎಸ್ಗೆ, ಅವ್ರು ಅಲ್ಲಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಹಾಂ,
ತಮ್ಮವ್ರು ಕಾಂಗ್ರೆಸ್ ಪರವಾಗಿ ಎಲ್ಲ ಮಾಡಿದ್ರು ಮೂವತ್ತು ವರ್ಷದಿಂದ.
ನಾನು ಮೂವತ್ತಾರು ವರ್ಷ ಆಯ್ತಲ್ಲ,
ಅಲ್ಲ, ಮೂಡ ಅಧ್ಯಕ್ಷರಾಗಿದ್ದವರು ತಮ್ಮ ಮತ್ತೆ ಅವಕಾಶ.
ನನಗೆ ನನ್ನ ಮೇಲೆ ಅದು ನನಗೆ ಅದು ಅಪ್ಲೈನೇ ಆಗಲ್ಲ ನಿಮ್ಮ ಕ್ವಶನ್ ಮಾರ್ಕು.
ಹ್ಞೂ
ನಾನು ಮೂವತ್ತೈದು ವರ್ಷ ಕಾಂಗ್ರೆಸ್ಸು ಗ್ರಾಸ್ ಲೆವೆಲಿಂದ ಬಂದಿರೋದು.
ಹ್ಞೂ ಓಕೆ.
ಕೆಲಸ ಹೆಂಗೆ ಮಾಡಬೇಕು, ಪಾರ್ಟಿ ಹೆಂಗೆ ಕಟ್ಟಬೇಕು, ಇದಕ್ಕೇನು ಮಾಡಬೇಕು, ಚೆನ್ನಾಗಿದೆ ನಮಗೆ.
ಮತ್ತೆ ಮೂಡ ಅಧ್ಯಕ್ಷರಿಗೆ ಏನಾದರೂ ಆಕಾಂಕ್ಷಿತರಾಗಿದ್ದೀರಾ?
ಅಲ್ಲ, ಈಗ ಏನಾಗುತ್ತೆ, ನನಗೆ ಅವ್ರಿಗೆ ಕೆಲಸ ಮಾಡಿ ಅಂತಂದರೆ ನಾನು ಮಾಡ್ತೀನಿ, ನನಗೆ ಇಷ್ಟ ಇಲ್ಲದಂದರೆ ಕೈ ಮುಗಿದು ಮನೇಲಿರ್ತೀನಿ ಅಷ್ಟೇ.
ಓಕೆ ಓಕೆ. ಒಟ್ಟಾರೆ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆಯವ್ರಿಗೆ ಕೊಟ್ಟಿದ್ದಾರೆ, ನನಗೆ ಕೊಟ್ಟಿಲ್ಲ, ಅವ್ರು ಏನೋ ಮಾಡಿದ್ದಾರೆ ಅಂತಂದರೆ ಅದರ ಇದು ಅವ್ರಿಗೆ ಗೊತ್ತು, ನಾನು ಯಾಕೆ ಅದನ್ನು ಹೇಳಿ.
ಹ್ಞೂ ಹ್ಞೂ ಹ್ಞೂ
ಹದಿನಾಲ್ಕು ಹದಿನಾಲ್ಕು ಕೌನ್ಸಿಲರ್ ನಮ್ಗೆ ಗೆಲ್ತಾ ಇದ್ದಿದ್ದು, ನಮ್ಮ ಅಣ್ಣನ ಜೊತೆಲಿದ್ದರು.
ಹ್ಞೂ
ಮುಸ್ಲಿಂ ಜನಾಂಗದ ಏಳೆಂಟು ಕೌನ್ಸಿಲರ್ ಗೆಲ್ತಾ ಇದ್ದು, ಆಯಿತಾ.
ಈ ಬಾರಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ಲೀಡು ನಿಮಗೆ ಏನಾಗುತ್ತೆ, ಜನಗಳಲ್ಲೂ ಕನ್ಫ್ಯೂಸ್ ಆಗಿದೆ, ತಪ್ಪು ದಾರಿ ತಪ್ಪಿಸ್ತಾ ಇದ್ದಾರೆ, ದಾರಿ ತಪ್ಪಿಸ್ತಾ ಇದ್ದಾರೆ ಅದು ಇದು ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಏನು ಲೋಪದೋಷಗಳಿಲ್ಲ,
ಹ್ಞೂ
ಗೊತ್ತಾಯ್ತಾ?
ಅಲ್ಲ, ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯುತ್ತಾ ಅಂದೆ.
ಈಗ ಆಲ್ರೆಡಿ ನಾವು ಮಾಡಿ ತೋರಿಸಿದ್ದೀವಲ್ಲ, ತಿರ್ಗಿ ಯಾಕೆ ಡೌಟ್ ಬರ್ತದೆ ನಿಮಗೆಲ್ಲ?
ಹ್ಞೂ ಹ್ಞೂ ಅಲ್ಲ, ಅಪಪ್ರಚಾರ ಮಾಡ್ತಾ ಇದ್ರಲ್ಲ ಕಾಂಗ್ರೆಸ್ ವಿರುದ್ಧವಾಗಿ.
ಹಾಂ,
ಕಾಂಗ್ರೆಸ್.
ಕಾಂಗ್ರೆಸ್ ವಿರುದ್ಧವಾಗಿ ಅಂತಂದರೆ ಇದು ದೊಡ್ಡ ಸಮುದ್ರ, ಇದು ಪಾರ್ಟಿ.
ಹ್ಞೂ ಹ್ಞೂ
ಹತ್ತು ಹದಿನೈದು ಇಪ್ಪತ್ತು ಸೀಟ್ ಗೆದ್ದಿರೋ ಪಾರ್ಟಿ ಅಲ್ಲ.
ಹ್ಞೂ
ಹಾಂ, ಈ ಕೆಲವು ತಪ್ಪುಗಳಿಂದ ಯಾರ್ಯಾರು ಅವರಿಂದ ಇವೆಲ್ಲ ಪಕ್ಷ ಸ್ವಲ್ಪ ಡ್ಯಾಮೇಜ್ ಆಯಿತು.
ಹ್ಞೂ ಹ್ಞೂ ಓಕೆ.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಬಂದಮೇಲೆ ಈ ಪಕ್ಷದ್ದು ಬಲ ಬಂದಿದೆ, ಈಗ ಎತ್ತಿ ಹಿಡಿದಿದ್ದಾರೆ.
ಹ್ಞೂ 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 ಸ್ಟಾರ್ ಚಂದ್ರು ಎಷ್ಟು ಲಕ್ಷ ಲೀಡಲ್ಲಿ ಇರ್ತಾರೆ ಅಂದಾಜು?
ಹಾಂ, ಗೆಲ್ತಾರೆ, ಒಳ್ಳೆ ಲೀಡಲ್ಲಿ ಗೆಲ್ತಾರೆ, ಅದರಲ್ಲಿ ಏನಿಲ್ಲ.
ಹ್ಞೂ ಓಕೆ. ಈಗ ತಾ
ಜಫ್ರುಲ್ಲಾ ಅವ್ರದ್ದು ಕೇಳ್ತಾ ಇದ್ದೀರಲ್ಲ, ಅದು ಅವ್ರು ಕೇಳಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಕೇಳೋಕ್ಕೆ ಮೂವತ್ತೈದು ವರ್ಷ ನಾನಿದ್ದೀನಿ, ಮೂವತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದ್ದೀನಿ ಈಗ ಎಕ್ಸ್ಪೀರಿಯೆನ್ಸು.
ಓಕೆ ಓಕೆ. ಹ್ಞೂ
ನಾನು ಬಯೋಡೇಟಾ ಕೊಡ್ತೀನಿ,
ಯೂತ್ ಹುಡುಗರು ಕಾಂಗ್ರೆಸ್ ಸೇರ್ಪಡೆ ಆಯ್ತವ್ರೆ.
ಹ್ಞೂ ಹ್ಞೂ
ನೀವು ನೋಡಿ, ಗೊತ್ತಾಯ್ತಾ?
ಬೇರೆ ಪಕ್ಷದಿಂದ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ,
ಮೂವತ್ತೈದು ವರ್ಷದಿಂದ ನಾವು
ಹ್ಞೂ
ಸೇರ್ಪಡೆ ಆಗ್ತಾರೆ.
ಇದ್ದೀವಿ. ಅವ್ರು ಬಂದರು, ಅವ್ರಿಗೆ ನಮ್ಮ ಇಂಟ್ರೆಸ್ಟ್ ಆಯಿತು, ಬಂದರು, ಅವ್ರ ಪಕ್ಷದಲ್ಲಿ ಏನೋ ಮಾಡ್ತಾಯಿದ್ರು.
ಹ್ಞೂ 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 ಓಕೆ.
ಈಗೇನೋ ಅವ್ರಿಗೆ ಇಷ್ಟ ಇಲ್ಲ, ಇದ್ದಾರೆ ಆರಾಮಾಗಿ.
ಚುನಾವಣೆ ಯಾವ ಕ್ಷೇತ್ರದ ಪ್ರಚಾರಕ್ಕೆ ಹೋಗ್ತಾರೆ ನಾಳೆ?
ಚುನಾವಣೆಯಲ್ಲಿ ಎಲ್ಲಿ ನಮ್ಮ ಪಕ್ಷಕ್ಕೆ
ಹ್ಞೂ ಹ್ಞೂ ಹ್ಞೂ
ಏನು ಲೋಪದೋಷ ಇದೆ, ನಾವು ಬರೀ ಎತ್ತು ತಗೊಂಡೋಗಿ ಕೊಟ್ಕೆ ಕೊಟ್ಕೆ ಕಟ್ಟಾಕ್ಬಿಡ್ತಾರಲ್ಲ ಹಂಗಲ್ಲ, ಎಲ್ಲಿ ಡ್ಯಾಮೇಜ್ ಇದೆ, ಯಾರು ಇದ್ರ ಹಿಂದ್ಗಡೆ ಇಲ್ದಿರೋದೆಲ್ಲ ಇದು ಮಾಡ್ತಾ ಇದ್ದಾರೆ, ಅಲ್ಲಿ ನಾವು ವರ್ಕ್ ಮಾಡಿ ಅದನ್ನು ಪ್ಯಾಚಪ್ ಮಾಡಿ, ಜನ ಗೊತ್ತು ನಮಗೆ, ಲೀಡ್ರ್ಗಳು ಗೊತ್ತು, ಅದಕ್ಕೇನು ಮಾಡಬೇಕು, ಎತ್ತು ಮಾಡಬೇಕು.
ಹ್ಞೂ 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 ನಾಲ್ಕು ಕ್ಷೇತ್ರಕ್ಕೂ ತನ್ವೀರ್ ಸೇಠ್ ಅವ್ರನ್ನ ಅಧ್ಯಕ್ಷನ ಕಾರ್ಯಾಧ್ಯಕ್ಷನಾಗಿ ಮಾಡಿದ್ದಾರೆ, ಚುನಾವಣಾ ಕಾರ್ಯಾಧ್ಯಕ್ಷನಾಗಿ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ಅವ್ರ ಜೊತೆನೂ ಕೂಡ ಪ್ರಚಾರ.
ತನ್ವೀರ್ ಸೇಠು ನನಗೆ ನನ್ನೇನು ಭೇಟಿಯಾಗಿದ್ದರು, ಭಾರಿ ಇವತ್ತು ಬರ್ತೀನಿ ಅಂದರು, ಮಂತ್ರಿಗಳೆಲ್ಲ ಬರ್ತಾಯಿದ್ದಾರೆ, ಬ ನಾನು ಬರ್ತೀನಿ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಅನಿವಾರ್ಯ ಅವ್ರಿಗೆ ಅರ್ಜೆಂಟ್ ಸಿ ಎಮ್ ಕರ್ಕೊಂಡು ಹೋಗಿರೋದ್ರಿಂದ ಜೊತೇಲಿ ಹೋಗಿದ್ದಾರೆ.
ಓಕೆ ಓಕೆ
ನಾನು ಇನ್ನೊಂದು ಹೇಳೋದೇನಂತಂದರೆ,
ಹ್ಞೂ
ಮೇಕೆದಾಟು ಮಾಡಿದಾಗ ಇವೆಲ್ಲ ಬಾಧೆ ಎಲ್ಲ ಕಡಿಮೆ ಆಯ್ತದೆ.
ಹ್ಞೂ
ಇವೆಲ್ಲ ಪಕ್ಷದ ಲೂಪೋಲ್ಸ್ ಎಲ್ಲ ಇವೆಲ್ಲ ಹೇಳ್ತಾ ಇದ್ದಾರಲ್ಲ, ಇವೆಲ್ಲ ಸರಿ ಹೋಯ್ತದೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಡಿ ಕೆ ಶಿವಕುಮಾರ್ ಇದ್ದಾರಲ್ಲ, ಅವರು ಭಾರಿ ಇಂಟ್ರೆಸ್ಟಾಗಿ ಅದು ಮಾಡಿದರು.
ಹ್ಞೂ
ಅದಕ್ಕೆ ಒಂದು ಚಾಲನೆ ಸಿಕ್ಕಿದ್ರೆ ನಮ್ಮ ಪಕ್ಷಕ್ಕೆ ಒಳ್ಳೇದಾಗುತ್ತೆ.
ಒಟ್ಟಿನಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷ ಕೈ ಹಿಡಿತಾರೆ, ಒಟ್ಟಿನಲ್ಲಿ ಈ ಬಾರಿ ಮಂಡ್ಯ ಕ್ಷೇತ್ರನ ಕೈ ಹಿಡಿತಾರೆ ಅನ್ನೋ ನಂಬಿಕೆ ಇದೆ.
ಜೋರಾಗಿ ಮಾತಾಡಿ ಹಂಡ್ರೆಡ್ ಪರ್ಸೆಂಟ್ ಈ ಸಾರಿ ನೋ ಡೌಟ್ ಒಳ್ಳೆ ಇದಿದೆ, ಆಗೋ ಚಾನ್ಸ್ ಇದೆ.
ಹ್ಞೂ ಓಕೆ ಹ್ಞೂ ಇಡೀ
ಮಾತ್ರ ಈಗಲೂ ಇವರು ಸರಿಯಾಗಿ ದಬಾಯಿಸಿ ತಗೋಬೇಕು ಕೆಲಸ.
ಇಡೀ ಇಪ್ಪತ್ತೆಂಟು ಇಡೀ ಇಪ್ಪತ್ತೆಂಟು ಕ್ಷೇತ್ರನೂ ಕೂಡ ಮಂಡ್ಯದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ.
ಮಾತ್ರ ಮಂತ್ರಿಗಳು ಭಾರಿ ಇದು ಮಾಡ್ತಾ ಇದ್ದಾರೆ. ಇಪ್ಪತ್ತೆಂಟು ಅಂತ ನಾನು ಹೇಳಲ್ಲ, ಇಪ್ಪತ್ತು ಸೀಟು ನಮಗೆ ಒಂದು ಟಾರ್ಗೆಟ್ ಇದೆ, ಇಪ್ಪತ್ತು ಸೀಟು ಟಾರ್ಗೆಟ್ ಇದೆ.
ಹ್ಞೂ ಹ್ಞೂ ಓಕೆ
ಇಪ್ಪತ್ತೆಂಟು ಅಂತಂದರೆ ಪೂರ್ತಿ ಇರೋದೆಲ್ಲ ಪೂರ್ತಿ ಜಗತ್ತೆಲ್ಲ ಗೋರ್ ಬಿಡೋಕ್ಕಾಗದ. ಒಂದು ಇಪ್ಪತ್ತು ಸೀಟ್ ಟಾರ್ಗೆಟ್ ಇದೆ, ಅದು ಅಚೀವ್ ಮಾಡ್ಬೋದು.
ಅದ್ರಲ್ಲಿ ಮಂಡ್ಯನೇ ಇದೆ ಸರ್.
ಮಂಡ್ಯನೂ ಮಂಡ್ಯ ಅನ್ನೋ ಒಳ್ಳೆ ಭವಿಷ್ಯ ಇದೆ. ಈಗ ಯಾವುದೇ ಟೈಮ್ನಲ್ಲಿ ಕೆ ಆರ್ ಪೇಟೆ ಯಾಕಪ್ಪ ಗೆಲ್ತಾ ಇಲ್ಲ, ಪದೇ ಪದೇ ಯಾಕೆ ಸೋಲ್ತೈತೆ, ಕಾಂಗ್ರೆಸ್ ಯಾಕೆ ಗೆದ್ದಿಲ್ಲ, ಇಲ್ಲಿ ಇಂಥ ಕಡೆ ಗೆಲ್ಸಿದಾರಲ್ಲ, ಹಾಂ ಮತ್ತೆ ಕೆ ಆರ್ ಪೇಟೆ ಯಾಕೆ ಲೀಡರ್ಗಳಿಲ್ವಾ, ಯಾಕೆ ಗೆದ್ದಿಲ್ಲ ಕಾಂಗ್ರೆಸ್ಸು?
ಹ್ಞೂ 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 ಹ್ಞೂ
ಮತ್ತು ನೀವು ಕ್ವಶನ್ ಮಾಡ್ತಿರಲ್ಲ ಈಗ.
ಕೆ ಬಿ ಚಂದ್ರಶೇಖರ್ ಗೆದ್ದಿದ್ರಲ್ಲ, ಇತಿಹಾಸ ಸೃಷ್ಟಿಸಿದ್ರಲ್ಲ ಕೆ ಬಿ ಅವರು.
ಅಲ್ಲ, ಕೆ ಬಿ ಚಂದ್ರಶೇಖರ್ ಅವ್ರು ಒಬ್ರದ್ದು ನಾನು ಹೇಳ್ತಾ ಇಲ್ಲ. ಕೆ ಆರ್ ಪೇಟೆನಲ್ಲಿ ಯಾಕೆ ಕಾಂಗ್ರೆಸ್ಗೆ ಗೆದ್ದಿದೆ ಗೆದ್ದಿಲ್ಲ, ಸೋತಿದೆಯಲ್ಲ. ಎಲ್ಲನೂ ಗೆಲ್ಬೇಕಂದ್ರೆ ಆಗೋದಿಲ್ಲ. ಎಲ್ಲಿ ಕೆಲಸ ಮಾಡಲ್ಲ, ಎಲ್ಲಿ ಕಾಂಗ್ರೆಸ್ ಕಡೆ ಒಲವು ತೋರಿಸಲ್ಲ ಲೀಡರ್ಸು, ಅಲ್ಲಿ ಸೋಲ್ತದೆ ಯಾವುದೇ ಪಕ್ಷ ಇದ್ರೂ.
ಹ್ಞೂ ಓಕೆ, ಜಿಲ್ಲೆಯ ಜನತೆ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹಾಂ, ಜನತೆಗೆ ಏನಿಲ್ಲ, ಕೊನೆಯದಾಗಿ ಈ ಜಿಲ್ಲೆಗೆ ಅಭಿವೃದ್ಧಿ ಆಗಬೇಕು, ಒಂದು ಒಳ್ಳೆ ಕ್ಯಾಂಡಿಡೇಟ್ ಸಿಕ್ಕಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನಾನೇನು ಹೇಳ್ತೀನಿ ಅಂತಂದರೆ, ಈಗ ಒಂದು ಟೀಮ್ ಇದೆಯಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಯವರು ಏನಾದರೂ ತೊಗೊಂಡೋಗ್ರಿ, ಇವತ್ತು ನಿಮ್ಮ ಕೆಲಸ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಏನು ಅಂತ ಕೇಳ್ತಾರೆ, ಸರ್ ಹಿಂಗೆ ಆಗಬೇಕು ಇಂಥ ಬಡವ್ರದ್ದು ಅಂತಾರೆ, ಒಂದು ನಿಮಿಷದಲ್ಲಿ ಬರೆದು ಬಿಸಾಕಿದ್ದಾರೆ.
ಸರಿ ಸರ್.
ಅಲ್ಪಸಂಖ್ಯಾತರದ್ದು ಕಲ್ಯಾಣ ಮಂಟಪದ್ದು ಎಲ್ಲ ಸ್ಕೀಮ್ಗಳು ನಿಂತೋಗ್ಬಿಟ್ಟಿತ್ತು.
ಇವತ್ತು ಯಾವುದು ಅರ್ಧಂಬರ್ಧ ಆಗದೆ ಜಿನೇನ್ ಕೇಸು ಅವೆಲ್ಲ ಸಕ್ಸಸ್ ಮಾಡಿ ದುಡ್ಡು ರಿಲೀಸ್ ಆಯ್ತಾ ಇದೆ.
ಹ್ಞೂ
ಬಡವ್ರ ಹೆಣ್ಮಕ್ಳಿಗೆ ಫ್ರೀ ಆಫ್ ಕಾಸ್ಟು ಕಲ್ಯಾಣ ಮಂಟಪ ಕೊಟ್ಟು ಮದುವೆ ಮಾಡ್ತಾ ಇದ್ದಾರೆ. ಅವೆಲ್ಲ ಪುಣ್ಯ ಅಲ್ವಾ?
ಹೌದು.
ಮತ್ತೆ
Okay, off off the question. MUDA ಅಧ್ಯಕ್ಷ ಆದಮೇಲೆ ಬಡ.